ದೃಶ್ಯ 3, ಗದ್ಯಾನುವಾದ. ಜನಮೇಜಯನೇ ಕೇಳು. ಅರ್ಜುನನು ಅತಿ ವೇಗದಲ್ಲಿ ರಥವನ್ನು ಯುದ್ಧಭೂಮಿಗೆ ತಂದನು. ಅಲ್ಲಿ ಎದುರಿಗೆ ಕಾಂತಿಯಿಂದ ಕೂಡಿ ಹೊಳೆಯುತ್ತಿದ್ದ ಆಯುಧಗಳ ಅಂಚಿನಿಂದ ಧ್ವಜಪಟಗಳ ಮತ್ತು ಶ್ವೇತಛತ್ರಗಳ ಸಾಲಿನ ಆಡಂಬರದ ಕೌರವ ಸೇನೆಯನ್ನು ಉತ್ತರನು ನೋಡಿದನು. ಅಲ್ಲಿದ್ದ ಆನೆಗಳ ಸಮೂಹವು ಒಡ್ಡುಗಲ್ಲಿನಂತೆಯೂ, ಕುದುರೆಗಳ ಸಮೂಹ ಅಲೆಯಂತೆಯೂ, ರಥಗಳ ಸಮೂಹಗಳು ಸುಳಿಗಳಂತೆಯೂ, ಬೆಳಗೊಡೆಗಳು ನೀರಿನ ನೊರೆಯಂತೆಯೂ, ಸೈನಿಕರು ಮೀನುಗಳಂತೆಯೂ, ವಾದ್ಯಧ್ವನಿಗಳು ಸಮುದ್ರದ ಉಬ್ಬರದ ಶಬ್ದದಂತೆಯೂ ಇದ್ದ ಕೌರವ ಸೇನೆಯು ಒಟ್ಟಿನಲ್ಲಿ ಮಹಾ ಸಮುದ್ರದಂತೆ ಕಾಣಿಸುತ್ತಿತ್ತು. ಸೈನಿಕರ ಅತಿಶಯವಾದ ಉದ್ಗಾರ ಉದ್ಘೋಷಗಳ ಭಾರಿಯ ಶಬ್ದದಿಂದಾಗಿ ಎದ್ದ ಚಟ ಚಟ ಧ್ವನಿಗಳಿಂದ ಕೂಡಿದ್ದ ಕೌರವರ ಸೇನೆಯು ಅವರು ಜಳಪಿಸುತ್ತಿದ್ದ ಕತ್ತಿಯಿಂದ ಕಿಡಿಗಳು ಹೊಮ್ಮುತ್ತಿರುವಂತೆಯೂ, ಅವರ ಪರಾಕ್ರಮದ ಉತ್ಸಾಹದಿಂದ ಕೆಂಪು ಉರಿಯು ಚಿಮ್ಮುತ್ತಿರುವಂತೆಯೂ, ತುಳಿತದಿಂದ ಮೇಲೆದ್ದ ಧೂಳು ಹೊಗೆಯಂತೆಯೂ ಇದ್ದು ಉತ್ತರನ ಕಣ್ಣುಗಳಿಗೆ ದಾವಾಗ್ನಿಯಂತೆಯೂ ಕಾಣುತ್ತಿತ್ತು. ಇದನ್ನು ನೋಡಿದ ಉತ್ತರನು ತನ್ನಲ್ಲಿಯೇ ಈ ರೀತಿ ಹೇಳಿಕೊಳ್ಳತೊಡಗುತ್ತಾನೆ: ಇವೇನು ಪ್ರಳಯ ಮೇಘದ ಮೂಲಸ್ಥಾನವೋ ಅಥವಾ ಆನೆಯ ಹಿಂಡೋ, ಸಿಡಿಲಿನ ಮಲ್ಲಶಾಲೆಯೋ, ಅಬ್ಬರದ ಸೇನಾಧ್ವನಿಯೋ, ಪ್ರಳಯಾಗ್ನಿಯ ಹೊಗೆಯೋ, ಆಯುಧಗಳೋ, ನೆಲದಲ್ಲಿ ಹಬ್ಬಿರುವ ಬೆಟ್ಟಗಳಿಂದ ಕೂಡಿರುವ ಕಾಡೋ, ತುಂಬಿ ಹರಡಿದ ಧ್ವಜಗಳೋ, ಲೋಕ ವಿನಾಶಕರವಾದ ಸಮುದ್ರವೋ ಅಥವಾ ಸೇನೆಯೋ? ನನಗೆ ಇದು ತಿಳಿಯುತ್ತಿಲ್ಲ. ಇದೇನು ಉಗ್ರವಾದ ವಿಷದ ತೊರೆಯೋ, ಮಾರಿಯ ಬಿಡಾರವೋ, ಮೃತ್ಯುವಿನ ಗಂಟಲ ಅಂಗುಳೋ, ಭೈರವನ ಸೈನ್ಯವೋ, ಯಮನ ಕಿಂಕರರೋ, ಕಾಲರುದ್ರನ ಹಣೆಯ ಬೆಂಕಿಯೋ?
ಅಥವಾ ಕೌರವನ ಸೇನಾ ಜಾಲವೋ? ಶಿವಶಿವ ಎಂದುಕೊಂಡು ಉತ್ತರನು ಹೆದರಿದನು. ಸೈನ್ಯದ ಕೊನೆಯನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ. ನನ್ನ ಮನಸ್ಸು ಈ ಸೇನಾ ಸಮುದ್ರದಲ್ಲಿ ಈಜಾಡಲಾರದು. ಜೀವ ಹಿಡಿದು ಬದುಕಿದ್ದರೆ ಮುಂದೆ ಯಾವ ಅದ್ಭುತವನ್ನು ಬೇಕಾದರೂ ಕಾಣಬಹುದು. ಭೂಮಿ ಈ ಸೇನೆಯನ್ನು ಹೆತ್ತಿದೆ ಎಂದು ಕಾಣುತ್ತದೆ. ಈ ಸೇನೆಯ ಎದುರು ಯುದ್ಧ ಮಾಡಬಲ್ಲವನು ಈಶ್ವರನೊಬ್ಬನೇ. ಶಿವಶಿವ, ಇನ್ನು ನಾವು ಹೋರಾಡಿ ಗೆದ್ದಂತೆಯೇ. ಈ ಸೇನೆಗೆ ನಮಸ್ಕಾರ ಎಂದು ಉತ್ತರನು ಹೇಳಿದನು. ಈಗ ರಥವನ್ನು ಮುನ್ನಡೆಸುತ್ತಿರುವ ಬೃಹನ್ನಳೆಯನ್ನು ಕುರಿತು, ಅಯ್ಯ ಸಾರಥಿ, ನನ್ನ ಸ್ಥಿತಿ ಈಗ ಹಸಿದು ಬಾಯಿ ತೆರೆದು ನಿಂತ ಮಾರಿಯ ಗುಂಪಿನಲ್ಲಿ ಒಂದು ಕುರಿ ನುಗ್ಗಿದಂತಾಗಿದೆ. ಬೃಹನ್ನಳೆ, ರಥವನ್ನು ಮುಂದಕ್ಕೆ ಓಡಿಸಬೇಡ. ಕೈಯಲ್ಲಿರುವ ಚಾವಟಿಗೆಯನ್ನು ಎಸೆದು ಬಿಡು. ನಾವು ಈ ಸೇನೆಯ ಮೇಲೆ ಏನೂ ಮಾಡಲಾರೆವು. ಪ್ರಳಯ ಕಾಲದ ಯಮನ ಮುಸುಕನ್ನು ತೆರೆಯುವವರು ಯಾರಿದ್ದಾರೆ? ಕೌರವನು ನಿಜವಾಗಿ ಮಹಾಶಕ್ತಿವಂತ. ರಥವನ್ನು ಹಿಂದಕ್ಕೆ ತಿರುಗಿಸು, ನಾನು ರಥ ಬಿಟ್ಟು ತಪ್ಪಿಸಿಕೊಂಡು ಹೋಗುತ್ತೇನೆ ಎಂದು ಉತ್ತರನು ಹೇಳಿದನು. ಆಗ ಅರ್ಜುನನು, ಅಯ್ಯ ಕುಮಾರ, ಮೊದಲ ಬಾರಿ ಮುತ್ತು ಕೊಡಲು ಹೋದಾಗಲೇ ಹಲ್ಲು ಬೀಳಿಸಿಕೊಂಡವನಂತೆ ಆಗಿದ್ದೀಯಲ್ಲ. ಕಾಳಗಕ್ಕೆ ಇನ್ನೂ ಇಳಿದೇ ಇಲ್ಲ, ಆಗಲೇ ನಿನಗೆ ಸಮರ ಭೀತಿ ಉಂಟಾಯಿತಲ್ಲ. ಹಿಂಜರಿಯಬೇಡ. ನಿಮ್ಮ ತಂದೆಯ ವಂಶಕ್ಕೆ ಕುಂದು ತರುವ ಕೆಲಸ ಮಾಡಬೇಡ, ಹೋರಾಡು ಎಂದು ಹೇಳುತ್ತಾ ಅರ್ಜುನನು ರಥವನ್ನು ನಿಲ್ಲಿಸದೆ ಮುಂದಕ್ಕೆ ಓಡಿಸಿದನು. ರಥವು ವೇಗವಾಗಿ ಸಾಗಿದಂತೆಲ್ಲ ಆ ಉತ್ತರನ ದೇಹ ಜಡವಾಗತೊಡಗಿತು. ಮೈ ನಡುಗಿತು, ಕೂದಲು ನಿಮಿರಿತು, ಮೈಯೆಲ್ಲ ಕಾವೇರಿತು.
ದೇಹದ ಅಂಗಾಂಗಗಳೆಲ್ಲ ಹೆದರಿ ನಡುಗಿದವು. ತುಂಬ ಭಯದ ಕಾವಿನಿಂದ ನಾಲಿಗೆ ಒಣಗಿತು, ತುಟಿ ಒಣಗಿತು. ಆ ಸುಕುಮಾರನು ತನ್ನ ಕಣ್ಣಿನ ರೆಪ್ಪೆಗಳು ಸುಟ್ಟಂತಾಗಿ ಮುಖ ಮುಚ್ಚಿಕೊಂಡ. ಸಾರಥಿ, ಈ ರಥವನ್ನು ನಿಲ್ಲಿಸು ಎಂದರೆ ಸುಮ್ಮನೆ ಮುಂದಕ್ಕೆ ಓಡಿಸಿ ನನ್ನ ಗಂಟಲನ್ನೇಕೆ ಕೊಯ್ಯುತ್ತೀಯೇ? ಸುಡು ಸುಡು, ನಿನಗೇನು ಕಣ್ಣು ಒಡೆದು ಹೋಗಿ ಏನೂ ಕಾಣದಂತಾಗಿದೆಯೇ? ಕಣ್ಣು ಬಿಟ್ಟು ನೋಡು, ಅದು ಮಹಾಸೈನ್ಯ. ದೇವತೆಗಳು ಕೂಡ ಆ ಪ್ರಚಂಡ ಸೇನೆಯನ್ನು ಎದುರಿಸಲಾರರು. ನಿನಗೋ ಸ್ವಲ್ಪವೂ ವಿವೇಕವಿಲ್ಲ. ತೆಗೆ ತೆಗೆ, ಸಾಕು. ಲಗಾಮನ್ನು ಮತ್ತೆ ಎಳೆದು ಹಿಡಿ, ಕುದುರೆಗಳನ್ನು ಹಿಂದಕ್ಕೆ ತಿರುಗಿಸು ಎಂದು ಉತ್ತರ ಕೇಳಿಕೊಂಡನು. ಉತ್ತರನ ಮಾತನ್ನು ಲಕ್ಷಿಸದೆ ಅರ್ಜುನನು ರಥವನ್ನು ಮುಂದಕ್ಕೆ 8-10 ಅಡಿ ಓಡಿಸಿದ. ಆಗ ಉತ್ತರನು ಕೈಯಲ್ಲಿ ಹಿಡಿದಿದ್ದ ಬಿಲ್ಲು ಬಾಣಗಳು ಕೆಳಗೆ ಬಿದ್ದುವು. ಕೈಯನ್ನು ಸ್ವಲ್ಪ ಎತ್ತಿ, ಅಯ್ಯಾ ಸಾರಥಿ, ಹೇಳುತ್ತಿರುವವನು ನಾನು, ನನ್ನನ್ನು ಶತ್ರು ಎಂದು ಭಾವಿಸಿದ್ದೀಯಾ? ನಾನು ನಿನ್ನ ಪ್ರಭುವಲ್ಲವೇ? ಈ ಬಗೆಯ ಸ್ವಾಮಿದ್ರೋಹ ಚೆನ್ನಾಗಿದೆ ಎಂದು ಉತ್ತರನು ಬೃಹನ್ನಳೆಯನ್ನು ಎಚ್ಚರಿಸಿದನು. ಬೃಹನ್ನಳೆಯು ಉತ್ತರನ ಮಾತಿಗೆ ಲಕ್ಷ್ಯ ಕೊಡದೆ ನಗುತ್ತಾ ರಥವನ್ನು ಮತ್ತೆ 4-8 ಅಡಿ ಮುಂದಕ್ಕೆ ನಡೆಸಿದ. ಉತ್ತರನು ತನ್ನಲ್ಲಿಯೇ ಈ ರೀತಿ ಹೇಳಿಕೊಳ್ಳತೊಡಗುತ್ತಾನೆ, ಇವನು ನನ್ನನ್ನು ಕೊಲ್ಲುತ್ತಿದ್ದಾನೆ ಎಂದು ಹೇಳಿ ತಾನೇ ಧುಮುಕಲು ಸಿದ್ಧನಾದ. ಮುಂಭಾಗದ ಸೆರಗನ್ನು ಮೇಲೆತ್ತಿ ಮೆಲ್ಲನೆ ರಥದ ಹಿಂಭಾಗಕ್ಕೆ ಸರಿಯುತ್ತಾ ಧುಮುಕಿ, ಸಾಧ್ಯ, ಬದುಕಿದೆ ಎಂದುಕೊಂಡು ಬಿಚ್ಚಿದ ತಲೆಗಂಟಿನೊಂದಿಗೆ ಹಿಂದಕ್ಕೆ ಓಡಲಾರಂಭಿಸಿದ. ಈ ಹೇಡಿ ಉತ್ತರ ಕುಮಾರನು ಕೆದರಿದ ಕೇಶದಲ್ಲಿ ದಿಕ್ಕುಗೆಟ್ಟು ಓಡುತ್ತಿರುವುದನ್ನು ಅರ್ಜುನನು ನೋಡಿದ. ಅಯ್ಯೋ, ಪಾಪಿ ಓಡುತ್ತಿದ್ದಾನೆ, ಇವನನ್ನು ಹಿಡಿದು ತರಬೇಕು ಎಂದು ಲಘು ಬಗೆಯಿಂದ ಅಟ್ಟಿಸಿಕೊಂಡು ಹೋದ. ಆ ರಭಸಕ್ಕೆ ಭೂಮಿ ನಡುಗಿತು. ಭೂಮಿಯನ್ನು ಹೊತ್ತ ಆದಿಶೇಷನೂ ಹೆದರಿಕೊಂಡ. ಈ ಕಡೆ ಈ ದೃಶ್ಯವನ್ನು ನೋಡುತ್ತಿದ್ದ ಕುರುಸೇನೆ ನಗೆಯ ಕಡಲಲ್ಲಿ ಮುಳುಗಿತು. <laughs> ಆಹಾ, ಹೋರಾಡಲೆಂದು ಬಂದ ವೀರನ ಸ್ಥಿತಿಯನ್ನು ನೋಡು ಶಿವ ಶಿವ. ಈ ಹೇಡಿಯನ್ನು ಬೆನ್ನಟ್ಟುತ್ತಿರುವ ವೀರನು ಮಹಾಯೋಧನಂತೆ ಕಾಣುತ್ತಾನೆ, ಆದರೆ ಯಾರೆಂದು ತಿಳಿಯುವುದಿಲ್ಲ. ತುಂಬ ಪರಾಕ್ರಮಿಯಂತೆ ಕಾಣುತ್ತಾನೆ. ಆಕಾರವನ್ನು ನೋಡಿದರೆ ಅರ್ಜುನನಂತೆ ಕಾಣುತ್ತಾನೆ ಎಂದು ಕೌರವ ಸೇನೆಯವರು ತಮ್ಮ ತಮ್ಮಲ್ಲೇ ಹೇಳಿಕೊಂಡರು. ಕರ್ಣ ಈ ಗುಜುಗುಜು ಶಬ್ದವನ್ನು ಕೇಳಿ ಸಾರಥಿಯ ಅಳವಿಯನ್ನು ಮೀರಿ ಹೋಗುತ್ತಿರುವವನು ಉತ್ತರನಿರಬೇಕು. ಅರ್ಜುನನಿಗೆ ಈ ಸಾರಥಿತನ ಎಲ್ಲಿ ಬಂತು? ಅಲ್ಲದೆ ನೋಡಿದರೆ ನಪುಂಸಕ ವೇಷ ಬೇರೆ ಇದೆ. ಅಯ್ಯೋ, ಯಾರಾದರೇನಂತೆ, ಈತ ಅರ್ಜುನನೇ ಆಗಿರಲಿ ಅಥವಾ ಇಂದ್ರನೇ ಆಗಿರಲಿ, ಶ್ರೀರಾಮನೇ ಆಗಿರಲಿ, ಯುದ್ಧಕ್ಕೆ ಬಂದರೆ ಬರಲಿ, ಕೊಲ್ಲುತ್ತೇನೆ ಎಂದು ಕರ್ಣನು ಕೋಪದಿಂದ ನುಡಿದನು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ 3. ಎಲೆ ಪರೀಕ್ಷಿತ ತನೆಯ ಕೇಳ್. ನೃಪತಿಲಕನು ಅತಿವೇಗದಲ್ಲಿ ರಥವನ್ನು ಕೊಳಗುಳಕ್ಕೆ ತರೆ ಉತ್ತರ ಮುಂದೆ ದೂರದಲ್ಲಿ ತಳಿತ ಕುಂತದ ಬಾಯಿಧಾರೆಯ ಹೊಳವುಗಳ ಹೊದರೆದ್ದ ಸಿಂಧದ ಸೆಳೆಯ ಸೀಗುರಿಗಳ ವಿಡಂಬದ ಸಕಲ ಮೋಹರವ ಕಂಡನು. ಕರಿಘಟಾವಳಿಯ ಒಡ್ಡುಗಲ್ಲಿನ ತುರಗ ನಿಖರದ ತೆರೆಯ ತೇರಿನ ಹೊರಳಿಗಳ ಸುಳಿಯ ಆತಪತ್ರದ ಬಹಳ ಬುದ್ಬುದದ ನರನಿಕಾಯದ ಜಲಚರ ಓಗದ ತರದ ವಾದ್ಯಧ್ವನಿಯ ರವದ ಉಬ್ಬರದೊಳು ಬಹಳ ಜಲನಿಧಿಯಂತೆ ಕುರುಸೇನೆ ಇದ್ದುದು. ಖಡ್ಗದ ಜಡಿವ ಕಿಡಿಯ ಸೇನೆಯ ಕಡುಹುಗಳ ಕೇಸುರಿಯ ಬಲದ ಉಗ್ಗಡದ ರಭಸದ ರೌದ್ರ ರವ ಛಟ ಛಟಿತ ನಿಸ್ವನದ ಧೂಳಿಯ ಇಡಿದ ಧೂಮರಾಶಿಯ ಪಡೆ ಒಡನೊಡನೆ ಇದಿರಿನಲ್ಲಿ ವಿರಾಟನ ಮಗನ ಕಂಗಳಿಗೆ ದಾವಾಗ್ನಿಯಂತಿರೆ ತೋರಿತು.
ಉತ್ತರ ಕುಮಾರ ತನ್ನಲ್ಲಿಯೇ, ಪ್ರಳಯ ಮೇಘದ ಮಾತೃಕೆಯೋ ಕರಿಕುಲವೋ, ಸಿಡಿಲಿನ ಗರುಡಿಯೋ ಕಳಕಳವೋ, ಕಲ್ಪಾನಲನ ಧೂಮಾವಳಿಯೋ ಕೈದುಗಳೋ, ತೆರನ ದಡ್ಡಿಯ ಬೆಟ್ಟದಡವಿಯೋ ತುಳಿತ ಟೆಕ್ಕೆಯವೋ, ಜಗಂಗಳನ್ನು ಅಳಿವ ಜಲದಿಯೋ ಸೇನೆಯೋ, ಇದನ್ನು ನಾವು ಅರಿಯವು. ಕಾಲಕೂಟದ ತೊರೆಯೋ ಮಾರಿಯ ಗೂಳೆಯವೋ, ಮೃತ್ಯುವಿನ ಗಂಟಲ ತಾಳಿಗೆಯೋ, ಭೈರವನ ತಟ್ಟೋ ಜವನ ಜಂಗುಳಿಯೋ, ಕಾಲರುದ್ರನ ನೊಸಲ ವಹ್ನಿಜ್ವಾಲೆಯೋ, ಕೌರವನ ಸೇನಾಜಾಲವೋ, ಶಿವ ಶಿವ ಎನ್ನುತ್ತಾ ಸುಕುಮಾರ ಅಂದು ಹೆದರಿದನು. ತನ್ನಲ್ಲಿಯೇ ಮಾತನಾಡಿಕೊಳ್ಳತೊಡಗಿದನು. ಕಂಗಳು ಕಡೆಗೆ ಹಾಯವು, ಮನವು ಈ ಬಲಗಡಲ ಈಸಾಡಲಾರದು, ಒಡಲು ಬಿಡಿದಿರಲು ಅದ್ಭುತವ ಏನ ಕಾಣಲು ಬಾರದು. ಪೊಡವಿ ಈದುದೋ ಮೋಹರವನು, ಇದರೊಡನೆ ಕಾದುವನು ಆವನು ಆತನೇ ಮೃಡನು. ಶಿವ ಶಿವ, ಕಾದಿ ಗೆಲಿದೆವು, ಬಲಕೆ ನಮೋ ಎಂದ. ಅನಂತರ ಬೃಹನ್ನಳೆಯನ್ನು ಕುರಿತು, ಬೃಹನ್ನಳೆ, ಹಸಿದ ಮಾರಿಯ ಮಂದೆಯಲ್ಲಿ ಕುರಿ ನುಸುಳಿದಂತಾದೆನು, ತೇಜಿಗಳ ಎಸಗದಿರು ತಡೆ, ಚಮ್ಮಟಿಗೆಯನು ಬಿಸುಡು ಮಿಸುಕಬಾರದು, ಪ್ರಳಯ ಕಾಲನ ಮುಸುಕನು ಉಗಿವವನು ಆರು, ಕೌರವನು ಅಸಮಬಲನೈ, ರಥವ ಮರಳಿಚು ಜಾಡಿಸುವೆನು. ಆಗ ಬೃಹನ್ನಳೆಯು ನಗುತ್ತಾ, ಎಲೆ ಕುಮಾರಕ, ಮೊದಲ ಚುಂಬನದೊಳಗೆ ಹೊಲು ಬಿದ್ದಂತೆ ಕಾಳಗದೊಳಗೆ ಬೆರೆಯದ ಮುನ್ನ ಸಮರ ಭೀತಿಯನ್ನು ಹಿಡಿದೈ.
ಅಳುಕಲಾಗದು. ನಿಮ್ಮ ತಂದೆಯ ಕುಲಕ್ಕೆ ಕುಂದನು ತಾರದಿರು, ಮನ ಗೆಲುವಿನಲ್ಲಿ ಕಾದು ಎನ್ನುತ್ತ ರಥವನ್ನು ಬೇಗ ಹರಿಸಿದನು. ಸಾರಿ ಬರಬರಲು ಅವನ ತನು ಮಿಗೆ ಭಾರಿಸಿತು. ಮೈಮುರಿದು ರೋಮ ವಿಕಾರ ಘನ ಕಾಹೇರಿತು. ಅವಯವ ನಡುಗಿ ಡೆಂಡಣಿಸಿ ಭೂರಿ ಭಯ ತಾಪದಲ್ಲಿ ತಾಳಿಗೆ ನೀರು ತೆಗೆದುದು. ತುಟಿ ಒಣಗಿ ಸುಕುಮಾರ ಕಣ್ಣೆವೆ ಸೀಯೆ ಕರದಲ್ಲಿ ಮುಖವ ಮುಚ್ಚಿದನು. ಈಗ ಉತ್ತರ ಕುಮಾರನು ನಡುಗುತ್ತಾ ಬೃಹನ್ನಳೆಯಲ್ಲಿ ಬೇಡಿಕೊಳ್ಳುತ್ತಾನೆ, ಏಕೆ ಸಾರಥಿ ರಥವ ಮುಂದಕ್ಕೆ ನೂಕಿ ಗಂಟಲ ಕೊಯ್ವೆ? ಸುಡು ಸುಡು ಕಾಕಲ ಕಣ್ಣು ಒಡೆದೆವೆ, ಆ ಮಹಾಬಲವ ಕಾಣು, ನಾಕ ನಿಳೆಯರಿಗೆ ಅರಿದು ನಿನಗೆ ವಿವೇಕವು ಎಳ್ಳನಿತಿಲ್ಲ. ತೆಗೆ ತೆಗೆ ಸಾಕು, ವಾಗೆಯ ಮರಳಿ ಹಿಡಿ, ತೇಜಿಗಳ ತಿರುಹು ಎಂದ ನುಡಿಯ ಕೇಳದೆ ಅರ್ಜುನ ರಥವ 18 ಅಡಿಯನು ಮುಂದೆ ಹರಿಸಲು ಹಿಡಿದ ಬಿಲ್ಲಂಬುಗಳು ಬಿದ್ದವು. ಕೈಯನ್ನು ಅರೆತೆಗೆದು, ಇರಿಗಾರ ಸಾರಥಿ ಹಯವನು ಹಿಡಿ, ನುಡಿಯುವವರು ನಾವು ಹಗೆಗಳೇ, ನಿನ್ನ ಒಡೆಯರಲ್ಲ, ಸ್ವಾಮಿ ದುರ್ಹಿಕೆ ಲೇಸು ಲೇಸು ಎಂದೊಡೆ ಅರ್ಜುನ ನಗುತ ರಥವನ್ನು ಮುಂದೆ 4-8 ಅಡಿಯ ನೂಕಲು ಉತ್ತರ ಕುಮಾರ, ಈ ಸಾರಥಿ ಕೊಂದನು ಎನ್ನುತ್ತ ಮುಂಜರಗ ಸಂವರಿಸಿ ಮೆಲ್ಲನೆ ರಥದ ಹಿಂದಕ್ಕೆ ಬಂದು ನಿಂದು ಧುಮ್ಮಿಕ್ಕಿದನು. ಉತ್ತರ ಕುಮಾರ ಬದುಕಿದೆನು ಎಂದು ಬಿಟ್ಟ ಮಂಡೆಯಲ್ಲಿ ನಿಟ್ಟೋಟದಲ್ಲಿ ಹಾಯ್ದನು. ಕಲಿಪಾರ್ಥನು ನೋಡಿದನು, ಈ ಕೇಡಾಡಿ ಕೆದರಿದ ಕೇಶದಲ್ಲಿ ಕೆಟ್ಟೋಡುತ್ತಿರಲು ಬೃಹನ್ನಳೆ, ಎಲೆಲೇ ಪಾಪಿ ಹಾಯ್ದನು, ಹಿಡಿಯಬೇಕು ಎನ್ನುತ್ತ ಕೂಡೆ ಸೂಟಿಯೊಳು ಅಟ್ಟಲು ಇಳೆಯು ಅಲ್ಲಾಡಲು ಅಹಿಪತಿ ಹೆದರಲು ಇತ್ತಲು ಕೌರವ ಸೇನೆ ನೋಡಿ ನಗೆಯ ಕಡಲೊಳಗೆ ಕೆಡೆದುದು. ಕೌರವನ ಸೈನಿಕರು ಎಲೆಲೇ, <laughs> ಕಾದಲು ಬಂದ ವೀರನ ಬೊಲುಹ ನೋಡ, ಶಿವ ಶಿವ. ಬೆಂಬಳಿಯಲ್ಲಿ ಅಟ್ಟುವ ವೀರನು ಆವನೋ ಸುಭಟನಹನು, ಅವನು ತಿಳಿಯಲು ಅರಿದು ಇವನಾವನೋ ವೆಗ್ಗೆಳೆಯನಹನು. ಆಕಾರದಲ್ಲಿ ನೆರೆ ಪುಲುಗುಣನ ಹೋಲುವನು ಎನ್ನುತ್ತ ಅರಿಸೇನೆ ಗಜಬಜಿಸಿತು. ಇದೆಲ್ಲವನ್ನು ನೋಡಿದ ಕರ್ಣ ಈ ರೀತಿ ನುಡಿಯುತ್ತಾನೆ. ಸಾರಥಿ ಅಡವಿಯಲ್ಲಿ ಮಿಗುವಾತನು ಈತ ಉತ್ತರ. ಅರ್ಜುನಂಗೆ ಈ ಸೂತತನವು ಎತ್ತಲು ವೀಕ್ಷಿಸಲು ನಪುಂಸುಕ ವೇಷ. ಈತ ಅರ್ಜುನನಾಗಲಿ ಆ ಪುರುಹೂತನಾಗಲಿ ರಾಮನಾಗಲಿ ಬರಲಿ, ಆತಡೆ ಇರಿವೆನು ಎಂದನು ಕರ್ಣ ಖಾತಿಯಲಿ.